ಹಾಯ್ ಗೆಳೆಯರೇ, ನನ್ನ ಹೆಸರು ಪ್ರಕಾಶ್. ಉತ್ತರ ಭಾರತದವನಾದ ನಾನು ಇಲ್ಲಿಗೆ ಬಂದು ಹಲವಾರು ವರ್ಷಗಳು ಆಗಿದ್ದು ಕನ್ನಡ ಓದಲು ಮತ್ತು ಬರೆಯಲು ಕಲಿತಿದ್ದೇನೆ. ಇನ್ನು 3 ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಬೀದರನಲ್ಲಿ ಮನೆಯೊಂದನ್ನು ಬಾಡಿಗೆ ಹಿಡಿದು ವಾಸಿಸುತ್ತಿದ್ದೆ. ಪ್ರತಿದಿನ ಕೆಲಸಕ್ಕೆ ಹೋಗುವುದು, ಬರುವುದು, ತಿನ್ನುವುದು, ಬೀಳುವುದು ಇದೇ ನನ್ನ ದಿನಚರಿಯಾಗಿತ್ತು. ಹೀಗಿದ್ದಾಗಲೇ ನನಗೆ ಆಫೀಸಿನಲ್ಲಿ ವಿನೋದ್ ಎಂಬುವನ ಪರಿಚಯ ಆಗಿತ್ತು. ನಾವಿಬ್ಬರು ಸುಮಾರು ವರ್ಷಗಳವರೆಗೆ ಒಂದೇ ಕಂಪನಿಯಲ್ಲಿ ಕೆಲಸವನ್ನು ಮಾಡಿದೆವು. ಈ ನಡುವೆ ನನಗೆ ಪ್ರಮೋಷನ್ ಆಗಿದ್ದ ಕಾರಣ ನಾನು ವಿದೇಶಕ್ಕೆ ಹೋಗಬೇಕಿತ್ತು. ಆದರೆ ನನಗೆ ಬೆಂಗಳೂರಿನಲ್ಲಿ ಪರಿಚಯದ ದೂರದ ಸಂಬಂಧಿ ಇದ್ದರು. ನಾನು ಮನೆಯಲ್ಲಿ ನನ್ನ ವೀಸಾ ಬಗ್ಗೆ ಹೇಳಿದಾಗ ಅವರು ಅವರ ಮನೆಯಲ್ಲಿ ಇದ್ದುಕೊಂಡು ನನ್ನ ವೀಸಾ ಕೆಲಸಗಳನ್ನು ಮುಗಿಸಿಕೋ ಎಂದು ಹೇಳಿದರು. ಸಾಕಷ್ಟು ವರ್ಷಗಳಿಂದ ಅವರನ್ನು ನಾನು ನೋಡಿರಲೇ ಇಲ್ಲ. ಆದ್ದರಿಂದ ಸ್ವಲ್ಪ ನನಗೂ ಹಿಂಜರಿಕೆ ಇತ್ತು. ನಾನು ಮೈಸೂರಿನಿಂದ ಹೊರಟು ಬೆಂಗಳೂರು ಬಂದು ಬಿಟ್ಟಿದ್ದೆ. ಆಮೇಲೆ ಅಲ್ಲಿಂದ ಆಟೋ ಹಿಡಿದು ದೂರದ ಸಂಬಂಧಿಕರಾದ ಮಾಲಿನಿ ಮನೆಗೆ ಬಂದು ಬಿಟ್ಟಿದ್ದೆ. ನಾನು ಬಂದ ಕೂಡಲೇ ಏನೋ ಚೆನ್ನಾಗಿದ್ದೀಯಾ, ಎಷ್ಟು ವರ್ಷ ಆಗಿತ್ತು ನಿನ್ನ ನೋಡಿ ಅಂತ ಮಾತನಾಡಿದರು. ನಾನು ಆಮೇಲೆ ಅವರನ್ನು ಗುರುತಿಸಿ ಮಾತನಾಡತೊಡಗಿದೆ. ಅವರ ಜೊತೆಗೆ ಅವರ ಗಂಡ ಕೂಡ ಇದ್ದರು. ಅವರ ಮಕ್ಕಳು ಎಲ್ಲರೂ ವಿದೇಶದಲ್ಲಿ ಓದುತ್ತಿದ್ದರು. ಹೀಗಾಗಿ ಅವರು ಇಬ್ಬರೇ ಆ ಮನೆಯಲ್ಲಿ ಇದ್ದರು. ಅವರು ನನಗೆ ಚಹಾ ಕೊಟ್ಟು ಉಪಚರಿಸಿದರು. ಅನಂತರ ನಾನು ಅವರ ಮನೆ ಸದಸ್ಯರನ್ನು ಭೇಟಿಯಾದ ನಂತರ ನಾನು ಅವರ ಮನೆಯಲ್ಲಿ ಇರತೊಡಗಿದೆ. ಒಂದು ದಿನ ನಾನು ಮನೆಯಲ್ಲಿ ಕುಳಿತು ಆಫೀಸಿನ ಕೆಲಸ ಮಾಡುತ್ತಿದ್ದಾಗ ಯಾರೋ ಹೊರಗೆ ನಿಂತು ನಗುವ ಹಾಗೆ ಎನಿಸಿತು. ಹೊರಗೆ ಬಂದು ನೋಡಿದರೆ ಅವರು ಬಂದು ಫೋನ್ನಲ್ಲಿ ಮಾತನಾಡುತ್ತಾ ನಿಂತಿದ್ದರು. ನಾನು ಅವರನ್ನು ನೋಡಿ ಸುಮ್ಮನೆ ಒಳಗೆ ಹೋದೆ. ಚಂದಿರನಂತೆ ದುಂಡು ಮುಖ, ನೀಲವಾದ ಕೂದಲು, ನೋಡಲು ಎತ್ತರವಾಗಿದ್ದರು. ಅವರ ನಗು ಅವರಿಗಿಂತಲೂ ಅಂದವಾಗಿ ಇತ್ತು. ನಾನು ಅವರನ್ನು ನೋಡುತ್ತಾ ನನ್ನನ್ನೇ ನಾನು ಮರೆತುಬಿಟ್ಟೆ. ಆಗ ಅವರು ಫೋನ್ನಲ್ಲಿ ಮಾತನಾಡುವುದನ್ನು ಮುಗಿಸಿದರು. ಆಮೇಲೆ ಅವರು ನನ್ನ ಕಡೆಗೆ ನೋಡುತ್ತೆ, ಯಾಕೆ ಏನಾಗಿದೆ, ಇವತ್ತು ಆಫೀಸ್ ಇಲ್ವಾ ಎಂದು ಕೇಳಿದಾಗ, ಇಲ್ಲ, ಇಲ್ಲಿಂದಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಆಗ ಅವರು ಸರಿ, ಏನು ಕೆಲಸ ನೋಡೋಣ ಅಂತ ನೇರವಾಗಿ ಒಳಗೆ ಬಂದು ಮಾತನಾಡುತ್ತಾ ಕುಳಿತರು. ಆಗ ಅವರು ಮೊದಲ ದಿನ ನೋಡಿದ್ದಕ್ಕಿಂತ ಸುಂದರವಾಗಿ ಕಾಣುತ್ತಿದ್ದರು. ಹೇಗಾದರೂ ಮಾಡಿ ಅವರ ಜೊತೆ ಸ್ನೇಹ ಬೆಳೆಸಬೇಕು ಎಂದು ನಿರ್ಧಾರ ಮಾಡಿದೆ. ಕೊನೆಗೆ ಕೆಲವೊತ್ತು ಮಾತನಾಡಿದ ಬಳಿಕ ಅವರು ಎದ್ದು ಹೋದರು. ಹೀಗೆ ಹೋಗುವಾಗ ಅವರನ್ನು ನೋಡುವುದೇ ಒಂದು ಅದ್ಭುತ ಎನಿಸಿತು. ಆ ದಿನ ಅವರನ್ನು ನೆನೆಯುತ್ತಾ ಕೈ ಕೆಲಸ ಮಾಡಿದೆ. ಅವರ ನೋಟವು ಎಂದಿಗೂ ಮರೆಯಲಾರದಂತಹ ಕನಸುಗಳನ್ನು ಹುಟ್ಟುಹಾಕಿತು. ಮರುದಿನ ನಾನು ಅವರನ್ನು ಹುಡುಕುತ್ತಿದ್ದಾಗ ಅವರು ಹೊರಗೆ ರಂಗೋಲಿ ಹಾಕುತ್ತಿದ್ದರು. ಮುಂಜಾನೆಯೇ ನನಗೆ ಸೌಂದರ್ಯದ ದರ್ಶನವಾಗಿ ಬಿಟ್ಟಿತು. ಆಗ ಅವರು ಶುಭೋದಯ ಅಂತ ಹೇಳಿದರು. ನಾನು ಶುಭೋದಯ ಅಂತ ತಡಬಡಿಸುತ್ತಾ ಉತ್ತರಿಸಿದೆ. ಅವರು ರಂಗೋಲಿ ಹಾಕಿ ಬಂದು ಏನು ಟೀ ಮಾಡಿಕೊಡಬೇಕಾ ಎಂದು ಕೇಳಿದಾಗ ಬೇಡ, ಸುಮ್ಮನೆ ಹೊರಗೆ ಬಂದೆ ಅಂತ ಹೇಳಿದೆ. ಆ ಸೌಂದರ್ಯದ ಬಗ್ಗೆ ನನ್ನ ಆಲೋಚನೆಗಳು ಕೂಡ ಇನ್ನಷ್ಟು ಜಾಸ್ತಿ ಆಗುತ್ತಾ ಹೋದವು. ಇದಾದ ಬಳಿಕ ಎಂದಿನಂತೆ ಟಿಫಿನ್ ಮಾಡಿದ ಮೇಲೆ ಅಂಕಲ್ ಅಂಗಡಿಗೆ ಹೋಗುತ್ತಿದ್ದರು. ಇವರು ಮನೆಯಲ್ಲಿ ಇದ್ದುಕೊಂಡು ಅಡುಗೆ ಮನೆ ಕೆಲಸ ಮಾಡುತ್ತಿದ್ದರು. ಮಧ್ಯಾಹ್ನದೊತ್ತಿಗೆ ಅಂಕಲ್ ಬಂದು ಮನೆಯಲ್ಲಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ ಅಂಗಡಿಗೆ ಹೋಗಿ ಒಮ್ಮೆಲೆ ಸಾಯಂಕಾಲ 9ಕ್ಕೆ ಬರುತ್ತಿದ್ದರು. ಇನ್ನು ಹೀಗೆ ಅವರು ನನ್ನ ಹೊರಗೆ ಕಳುಹಿಸುವಾಗ ನನ್ನ ಜೊತೆಗೆ ಮಾತನಾಡಿದಾಗೊಮ್ಮೆ ನನಗೆ ಜೀವನಕ್ಕೆ ಬೇಕಾದ ಉಪಯುಕ್ತ ಸಲಹೆಗಳನ್ನು ನೀಡಿದರು. ಆದರೆ ನಾನು ಅದರ ಬಗ್ಗೆ ಗಮನ ನೀಡದೆ ನಾನು ಸಮಯ ಸಿಕ್ಕಾಗೊಮ್ಮೆ ಸೌಂದರ್ಯ ನೋಡುತ್ತಾ ನನ್ನದೇ ಲೋಕದಲ್ಲಿ ತಲ್ಲೀನನಾಗಿರುತ್ತಿದ್ದೆ. ಈ ವೇಳೆಯ ನಡುವೆ ನಾನು ನನ್ನ ಕಂಪನಿಯ ಕೆಲಸದ ಜೊತೆಗೆ ವೀಸಾದ ಕೆಲಸಗಳನ್ನು ಮಾಡುತ್ತಿದ್ದೆ. ಜೊತೆಗೆ ಮನೆ ಕೆಲಸಗಳಾದ ಹಾಲು ತಂದುಕೊಡುವುದು, ಕಿರಾಣಿ ತರಕಾರಿ ತಂದುಕೊಡುವುದು ಇಂತಹ ಕೆಲಸಗಳನ್ನು ಮಾಡುತ್ತಿದ್ದೆ. ನಾನು ಅವರನ್ನು ಎಷ್ಟು ಆರಾಧಿಸುತ್ತಾ ಇದ್ದೇನೆ ಅಂತ ಅವರಿಗೆ ಅರ್ಥವಾಗಿತ್ತು. ಇದಾದ ಮೇಲೆ ಅವರು ಕೂಡ ನನ್ನ ನೋಡುವ ನೋಟ ಬದಲಾಯಿತು. ಆದರೆ ನಮ್ಮ ನಡುವೆ ಕಣ್ಣಿನ ಮೂಲಕ ನಡೆಯುತ್ತಿದ್ದ ಮಾತುಗಳು ನಮಗೆ ಮಾತ್ರ ಅರ್ಥವಾಗುತ್ತಿದ್ದವು. ಕೆಲವೊಮ್ಮೆ ಅಂಕಲ್ ಇದ್ದಾಗ ಅವರು ನನ್ನ ಜೊತೆಗೆ ಸಂತೋಷವಾಗಿ ಮಾತನಾಡುತ್ತಿದ್ದರು. ಆದರೆ ಅವರಿಲ್ಲದಾಗ ಅಷ್ಟೇನೂ ನಮ್ಮ ನಡುವೆ ಮಾತುಕತೆ ಇರುತ್ತಿರಲಿಲ್ಲ. ದಿನಗಳೆದಂತೆ ಅವರು ಕೂಡ ಬದಲಾಗತೊಡಗಿದರು. ನಾನು ಏನಾದರೂ ಸಹಾಯ ಮಾಡಬೇಕಾ ಅಂತ ಅವರ ಕಣ್ಣ ಮುಂದೆಯೇ ಓಡಾಡುತ್ತಿದ್ದೆ. ನಾನು ಅವರ ಗಮನಕ್ಕೆ ಬರಲು ಸಣ್ಣ ಸಣ್ಣ ಕಾರಣಗಳನ್ನು ಸರಿಯಾಗಿ ಬಳಸಿಕೊಳ್ಳುತ್ತಿದ್ದೆ. ಅವರಿಗೂ ಒಳಗೊಳಗೆ ಸಂತೋಷವಾಗಿತ್ತು. ಒಮ್ಮೆ ಸಂಜೆ ಅಡುಗೆ ಮನೆಯಲ್ಲಿ ಅವರು ಏನೋ ಮಾಡುತ್ತಿದ್ದರು. ಅದೇ ಹೊತ್ತಿಗೆ ನಾನು ಅಡುಗೆ ಮನೆಗೆ ಹೋಗಿದ್ದೆ. ಹೀಗೆ ಮೇಲಿಟ್ಟ ಡಬ್ಬವನ್ನು ತೆಗೆದು ಕೊಡಲು ಹೋಗಿ ನಾನು ಕಾಲು ಜಾರಿ ಬಿದ್ದಿದ್ದೆ. ಅವರು ನಿಧಾನವಾಗಿ ನನ್ನ ಮೇಲೆ ಬಿಸಿ ಸೋಕ ಮೇಲೆ ತಂದು ಕೂರಿಸಿದರು. ನನ್ನ ಕಾಲಿಗೆ ಮುಲಾಮು ಹಚ್ಚುತ್ತಿದ್ದ ಅವರಿಗೆ ಏನೋ ಎನಿಸಿತೋ ಏನೋ, ಒಮ್ಮೆದೊಮ್ಮೆಲೆ ಮೇಲೆರಗಿ ಬಂದು ಇನ್ನೇನು ಎಲ್ಲವೂ ಶುರುವಾಗಬೇಕು ಎನ್ನುವಷ್ಟರಲ್ಲಿ ಹೊರಗಡೆ ಗೇಟಿನ ಶಬ್ದವಾಯಿತು. ಆಗ ಅಂಕಲ್ ಮನೆಗೆ ಬಂದರು. ಅವರು ನನ್ನ ನೋಡಿದಾಗ ಏನಾಯ್ತು ಅಂತ ಕೇಳಿದರು. ಬಿದ್ದಿದ್ದನ್ನು ಹೇಳಿದಾಗ ಅವರು ನನಗೆ ಭಯತೊಡಗಿದರು. ಅವಾಗ ಇವರೇ ಅವನಿಗೆ ಮೊದಲೇ ಆಗಿದೆ, ನೀವು ಅವನಿಗೆ ಬೈದರೆ ಎಂದು ನನ್ನ ಪರವಾಗಿ ಮಾತನಾಡಿದರು. ಆದರೆ ನನಗೆ ಮಾತ್ರ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ಎನಿಸಿ ಸುಮ್ಮನೆ ಟಿವಿ ನೋಡುತ್ತಾ ಕೂತಿದ್ದೆ. ಆಮೇಲೆ ಎಲ್ಲರೂ ಸೇರಿ ಊಟ ಮಾಡಿ ಮಾತನಾಡುತ್ತಾ ಕುಳಿತು ಕಾಲಹರಣ ಮಾಡಿದೆವು. ನಾನು ಇಲ್ಲಿಗೆ ಬಂದು ಒಂದು ವಾರವಾಗಿತ್ತು. ನಾನು ವಿದೇಶಕ್ಕೆ ಹೋಗಲು ಬೇಕಾದ ಎಲ್ಲಾ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೆ. ಹೀಗೆ ಮಾಡಿಕೊಳ್ಳುತ್ತಿದ್ದಾಗ ಒಂದು ದಿನ ಅಂಕಲ್ ಬಂದು ತನಗೆ ಕೆಲಸ ಇದೆ, ತುಮಕೂರಿಗೆ ಹೋಗುತ್ತಿರುವುದಾಗಿ ಹೇಳಿದರು. ನಾನು ವಾಪಸ್ ಯಾವಾಗ ಬರುವುದಾಗಿ ಕೇಳಿದಾಗ ಅವರು ಅಂಗಡಿ ಬಾಕಿ ವಸೂಲಿಗೆ ಹೋಗುತ್ತಿದ್ದೇನೆ, ಒಂದೆರಡು ದಿನ ಆಗುತ್ತೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಹೀಗೆ ಹೋಗುವಾಗ ಅವರು ನಿನಗೆ ಏನಾದರೂ ಬೇಕಾದರೆ ಇವನಿಗೆ ಹೇಳು, ತಂದು ಕೊಡುತ್ತಾನೆ, ಮನೆಯಲ್ಲಿ ಹುಷಾರಾಗಿರಿ ಎಂದು ಹೇಳಿ ಹೊರಟರು. ಅವತ್ತು ಅವರು ಹೋದ ಮೇಲೆ ಮನೆಯಲ್ಲಿ ಎಲ್ಲವೂ ಸಾಮಾನ್ಯವಾಗಿತ್ತು. ಆದರೆ ಮಾರನೇ ದಿನ ಶನಿವಾರ ಆಗಿತ್ತು. ಇದ್ದರಿಂದ ನನಗೆ ರಜೆ ಇತ್ತು. ಆಗ ಅವರು ಸಿನಿಮಾ ನೋಡಲು ಹೋಗೋಣ ಅಂತ ಕೇಳಿದಾಗ ನಾನು ಬೇಡ ಅಂತ ಹೇಳಿದಾಗ ಅವರು ನಿನ್ನ ಅಂಕಲ್ ಕೂಡ ಹೀಗೆ ನನ್ನ ಹೊರಗೆ ಕರೆದುಕೊಂಡು ಹೋಗುವುದಿಲ್ಲ, ನೀನಾದರೂ ನನ್ನ ಬಗ್ಗೆ ಕಾಳಜಿ ಮಾಡುತ್ತೀಯ ಎಂದರೆ ನೀನು ಕೂಡ ಅವರಂತೆ ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಬೇಜಾರು ಎನಿಸಿ ಅವರಿಗೆ ಆ ದಿನ ಸಿನಿಮಾ ತೋರಿಸಿ ಹೊರಗೆ ಊಟ ಮಾಡಿಕೊಂಡು ಮನೆಗೆ ಬಂದೆವು. ಹೀಗೆ ಬಂದಾಗ ಮನೆಯಲ್ಲಿ ದೀಪದ ಮಂದವಾದ ಬೆಳಕು ಹರಡಿತ್ತು. ಮನೆಯಲ್ಲಿ ನಿಶ್ಶಬ್ದ ತುಂಬಿತ್ತು. ನಾನು ಬಾಗಿಲ ಬಳಿ ನಿಂತಾಗ ಅವರು ಅಲ್ಲಿ ನಿಲ್ಲಬೇಡ, ಇಲ್ಲಿ ಬಾ ಎಂದು ಹೇಳಿದರು. ಹೀಗೆ ಹೋದಾಗ ನನಗೆ ಇವತ್ತು ಬಹಳ ಸಂತೋಷವಾಗುತ್ತಿದೆ ಎಂದು ಹೇಳಿದರು. ಒಳಗೆ ಕರೆದುಕೊಂಡು ಹೋಗಿ ಆ ಕೆಲಸ ಮಾಡಿದರು. ಅದಾದ ಮೇಲೆ ನಾನು ಅವರಿಗಾಗಿ ಬಿಸಿಯಾದ ಕಾಫಿ ಮಾಡಿಕೊಟ್ಟಾಗ ಅವರು ಅದನ್ನು ಕುಡಿಯುತ್ತಾ ಕೂತಿದ್ದರು. ಆಗ ಅವರು ನನಗೆ thanks ಹೇಳಿದರು. ನಾನು ಯಾಕೆ ಎಂದು ಕೇಳಿದಾಗ ಅವರು ಇಷ್ಟು ದಿನ ಮನೆಯಲ್ಲಿದ್ದು ನನಗೆ ಸಹಾಯ ಮಾಡಿದ್ದಕ್ಕೆ, ಮತ್ತೆ ಇವತ್ತು ಮಾಡಿದ ಸಹಾಯಕ್ಕೆ ಎಂದು ಹೇಳಿದರು. ನಾನು ಪರವಾಗಿಲ್ಲ ಎಂದು ಹೇಳಿದೆ. ಆಗ ಅವರು ನೀನು ಯಾವಾಗ ವಿದೇಶಕ್ಕೆ ಹೋಗುವುದು ಎಂದು ಕೇಳಿದರು. ಆಗ ನಾನು ವೀಸಾದ ಎಲ್ಲಾ ಕೆಲಸಗಳು ಮುಗಿದಿವೆ, ವೀಸಾ ಬಂದ ಕೂಡಲೇ ವಿದೇಶಕ್ಕೆ ಹೋಗುತ್ತೇನೆ ಅಂತ ಹೇಳಿದೆ. ಆಗ ಅವರು ಇಲ್ಲಿಯೇ ಇರು, ನನಗೂ ಸಹಾಯ ಆಗುತ್ತೆ, ನಮ್ಮ ಬಿಸಿನೆಸ್ ನೋಡಿಕೊಂಡು ಇರಬಹುದಲ್ಲ ಎಂದು ಪ್ರಶ್ನಿಸಿದಾಗ ನಾನು ಎಲ್ಲವೂ ನಾವು ಎಂದುಕೊಂಡ ಹಾಗೆ ಇರುವುದಿಲ್ಲ, ಸಮಯ ಬದಲಾಗುತ್ತದೆ. ಇವತ್ತು ನಮ್ಮ ಸಮಯ ಚೆನ್ನಾಗಿದೆ, ಹಾಗಾಗಿ ಮುಂದೆ ಹೀಗೆ ಎಲ್ಲವೂ ಇರುವುದಿಲ್ಲ ಎಂದು ಹೇಳಿದೆ. ಆಗ ಅವರಿಗೆ ನಾನು ಹೇಳುವುದು ಸರಿ ಎನಿಸಿತು. ನನ್ನ ಮಾತುಗಳನ್ನು ಕೇಳಿ ಅವರಿಗೆ ಸಂತೋಷವಾಗಿ ಸರಿಯಾಗಿದ್ದರೆ ಹೋಗಿ ಬಾ, ನಿನಗೆ ಅಲ್ಲಿ ಏನಾದರೂ ಹಣದ ಅವಶ್ಯಕತೆ ಬಿದ್ದಾಗ ನನಗೆ ಹೇಳು, ಸಹಾಯ ಮಾಡುತ್ತೇನೆ ಅಂತ ಹೇಳಿದಳು. ಆಗ ನಾನು ಸರಿ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಇರುವವರೆಗೆ 4 ದಿನ ಆ ಕೆಲಸವನ್ನು ಮಾಡಿದೆ. ಆಮೇಲೆ ಅಂಕಲ್ ಬಂದರು. ಅಷ್ಟೊತ್ತಿಗೆ ನನ್ನ ವೀಸಾ ಕೂಡ ಬಂದಿತು. ನಾನು ಅಲ್ಲಿಂದ ವಿದೇಶಕ್ಕೆ ಬಂದು ಇಲ್ಲಿಯೇ ಉಳಿದುಕೊಂಡಿದ್ದೇನೆ. ನಾನು ಯಾವತ್ತಿಗೂ ಅವರ ಬಳಿ ಹಣದ ಸಹಾಯ ಕೇಳಲಿಲ್ಲ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.